ಬೇಲೂರಿನ ಅಂಬೇಡ್ಕರ್ ಭವನದಲ್ಲಿ ಪಾವತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಸ್ಥಳೀಯ ಶಾಸಕ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ನಡೆದ ಸಭೆಯಲ್ಲಿ ಸಾರ್ವಜನಿಕರಿಂದ ದೂರು ಸ್ವೀಕರಿಸುತ್ತಿದ್ದ ಸಂದರ್ಭದಲ್ಲಿ ಬೇಲೂರು ತಾಲೂಕಿನ ಹುಲಿಕೆರೆ ಗ್ರಾಮ ಹಾಗೂ ಇನ್ನಿತರ ಗ್ರಾಮಗಳ ಗ್ರಾಮಸ್ಥರು ಖಾತೆ ಬದಲಾವಣೆ ಹಾಗೂ ತಮಗೆ ಸೇರಿರುವ ಜಮೀನಿನ ಸರ್ವೆ ಮಾಡಲು ಅಧಿಕಾರಿಗಳು ಲಂಚ ಕೇಳುತ್ತಾರೆ, ಸುಮ್ಮನೆ ಸರ್ವೆ ಇಲಾಖೆಯಲ್ಲಿ ನಮ್ಮನ್ನ ಅಲಿಸುತ್ತಾರೆಂದು ಹುಲಿಕೆರೆ ಗ್ರಾಮದ ಪುನೀತ್ ಹಾಗೂ ಸಭೆಗೆ ಸರ್ವೆ ಇಲಾಖೆಯ ಎಡಿಎಲ್ಆರ್ ಗಂಗಯ್ಯ ಹಾಗೂ ಸರ್ವೆ ಸೂಪರ್ವೈಸರ್ ಸಚಿನ್ ಅವರನ್ನ ಕರೆಸಿ ರೈತರನ್ನ ಸುಮ್ಮನೆ ಅಲಿಸುವುದು ಮತ್ತು ರೈತರನ್ನ ಹಣಕ್ಕಾಗಿ ಪೀಡಿಸುವುದು ನನ್ನ ಗಮನಕ್ಕೆ ಬಂದಿದೆ. ಮೊದಲು ನಿಮ್ಮ ವರ್ತನೆ ಬದಲಿಸಿಕೊಳ್ಳಿ. ರೈತರ ಮೇಲೆ ಅಸಡ್ಡೆ ತೋರುವುದು, ಶೋಷಣೆ ಮಾಡುವುದನ್ನ ನಾನು ಎಂದಿಗೂ ಸಹಿಸುವುದಿಲ್ಲ. ಸರ್ವೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದ್ದು ಮಧ್ಯವರ್ತಿಗಳ ಹಾವಳಿ ತಪ್ಪಿಸುವಂತೆ ಸೂಚಿಸಿದ್ದಲ್ಲದೆ ಅಂತಹ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡರೂ ನನ್ನ ಸಂಪೂರ್ಣ ಸಹಕಾರ ಇದೆ ಎಂದರು. ನಂತರ ತಹಶೀಲ್ದಾರ್ ಎಂ ಮಮತಾ ಅವರು ಮಾತನಾಡಿ, ಗ್ರಾಮಸ್ಥರಿಗೆ ಮನವಿ ಮಾಡುವುದೇನೆಂದರೆ ಒಂದು ದಿನ ಕಾಲಾವಕಾಶ ನೀಡಿ ನಿಮ್ಮೆಲ್ಲ ದಾಖಲೆ ಪರಿಶೀಲಿಸಿ ಸರ್ವೆ ನಡೆಸಿ ನಂತರ ನಿಮಗೆ ಸ್ಕೆಚ್ ಕಾಪಿ ನೀಡುವುದಾಗಿ ಭರವಸೆ ನೀಡಿದ್ರಲ್ಲದೆ ನಿಮ್ಮಿಂದ ಯಾರಾದರೂ ಹಣ ಪಡೆದಿದ್ರೆ ಅವರ ಬಗ್ಗೆ ಮಾಹಿತಿ ನೀಡಿ ಇಂದೇ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಸ್ಪಾಟ್ಗೆ ಹೋಗ್ತಾ ಇದ್ದೀವಿ.
ಸ್ಪಾಟ್ ರೇ ಸ್ಪಾಟ್ಗೆ ಹೋಗೋದಲ್ಲ, ಸರ್ಕಾರದ ಸುತ್ತೋಲೆ ಇಲ್ದಲೆ ಹೆಂಗ್ ಮಾತಾಡ್ತೀಯ ನೀನು? ಯಾವ ಆಧಾರದ ಮೇಲೆ ಮಾತಾಡ್ತೀಯ? ಹೆಂಗ್ ರೈತರುಗಳನ್ನ ದಿಕ್ ತಪ್ಪಿಸ್ತಾ ಇದ್ದೀರಾ ನೀವು?
ಇಲ್ಲ ಸರ್, ನೂರು ಮೀಟ್ರ್ ಐತೆ ಅಂತ
ರೇ ದಿಕ್ ಎಲ್ಲಿದೆ ರೀ ಆರ್ಡರ್ ಇದೆಯೇನ್ರಿ? ತಗೊಂಡ್ರಿ ಆರ್ಡ್ರು? ಎಷ್ಟು ದಿವಸ ಬೇಕು ನಿಮಗೆ ಕೊಡೋದಕ್ಕೆ? ಇವತ್ತಿನ ದಿವಸ ಕೆ ಡಿ ಪಿ ಸಭೆ ಆಗಿದ್ದು, ಅದಕ್ಕಿಂತ ಒಂದು ತಿಂಗಳು ಹಿಂದೆ ಕೇಳಿದ್ದೆ.
ಜೆರಾಕ್ಸ್
ಕೊಡ್ಲಿಲ್ವಾ ಅದು ಸರ್ವೆ?
ಇಲ್ಲ ಸರ್, ಅದು ಇದರಲ್ಲೇ ಇತ್ತು.
ನಾನು ಎಷ್ಟು ಹೇಳಿದ್ರು ನೀವು ತಲೆ ಕೆಡಿಸ್ಕೊಳಲ್ಲ.
ಇಲ್ಲ, ಇದು ನೋಡಿ, ಈ ತರದ್ದನ್ನ ಕೆಟನ್ಸ್ ಬರ್ತಾರೆ.
ಸರ್, ಯಾರೋ ಒಬ್ಬ
ಮತ್ತೆ ಅವ್ರ ಮಕ್ಕಳೆಲ್ಲ ಬರ್ತಾರೆ, ಅವ್ರ ಮಕ್ಕಳೆಲ್ಲ ಬರ್ತಾರೆ, ಅವ್ರು ಏನೇ ಆಗ್ಬೇಕು? ಹಾ, ಯಾಕೆ ಉಡಾಪೆ ಮಾಡ್ತಾ ಇದ್ದೀರಾ ನೀವು?
ಮಾಡಿಸ್ಕೊಡ್ತೀನಿ.
ಏಯ್, ಏನು ಫಾಸ್ಟ್ ಆಗಿ ಇದು ಮಾಡ್ಬೇಡ ನೀನು.
ಈ ಅಲಾಟ್ಮೆಂಟ್ ಮಾಡ್ಬೇಕಪ್ಪ, ಬಾಕಿ ಇದೆ ಅಂತಲ್ಲ, ಮಾಡಿಸ್ಬೇಕಲ್ವಾ?
ಎಷ್ಟಿದೆ ಅಲಾಟ್ಮೆಂಟು? ಎಷ್ಟಿದೆ ರೀ? ಹಾಂ, ಇನ್ನೂರು ಮುನ್ನೂರು ಮಾಡ್ಬೇಕಲ್ವಾ?
ಸೀನಿಯಾರಿಟಿ ಮೇಲೆ ಮಾಡ್ತಾರೆ.
ಹಾಂ, ಎಷ್ಟನೇ ಸೀನಿಯಾರಿಟಿ ಇದೆ ಇದು? ಇನ್ನೂ ಚೆಕ್ ಮಾಡ್ತಾನೆ ಇದೆಯಾ? ಹೇಳಿದ್ರು.
ಫೋನ್ ಮಾಡಿದ್ರ ಸರ್?
ಹಾಂ, ಏನು ಅವತ್ತಿಂದ ಅವತ್ತಿಂದ ಏನು ಕ್ರಮ ಕೈಗೊಂಡಿದ್ಯಾ?
ಟ್ವೆಂಟಿ ಡೇಸ್ ಆಯ್ತು ಸರ್.
ಹಾಂ,
ಹಂಗ್ ಬಿಟ್ಟು ಮಾಡಕ್ಕಾಗತ್ತಾ? ಎಲ್ಲ ಕೆಲಸ ಬಿಟ್ಟು ಅದೊಂದೇ ಮಾಡಕ್ಕಾಗತ್ತಾ?
ಅದೇ ದರ್ಖಾಸ್ತು ಮಾಡ್ರಿ ಅಂದಿದ್ರಲ್ಲ, ಅದಕ್ಕೆ ಎಲ್ಲ
ಆಯ್ತು, ಎಷ್ಟು ದಿವಸ ಆಯ್ತು ಹೇಳಿ ಅವರು?
ಒಂದೊಂದು ಮಾಡ್ಬೇಕು ಮದ್ ಮಧ್ಯ.
ಅದೇ ಅಲ್ಲೇ ಸುಮಾರು ಆರು ತಿಂಗಳಿಂದ ಮಾಡ್ತಾ ಇದ್ದೀವಿ ಸರ್.
ಆರು ತಿಂಗಳಿಂದ ಮಾಡ್ತಾ ಇದ್ದೀರಾ. ಈಗ ಅರ್ಜಿ ಬಂದು ಎಷ್ಟು ದಿವಸ ಆಯ್ತು? ಏನು ಒಂದನ್ನೇ ಮಾಡ್ಕೊಂಡು ಕುತ್ಕೋಬೇಕು ಅಂತ ಹೇಳಿದಾರ?
ಮೂರನೇ ತಿಂಗಳ
ಸರ್, ಇದಕ್ಕೆ ಆದ್ಯತೆ ಕೊಡಿ ದುರಸ್ತಿಗೆ ಅಂತ
ಕೊಡಿ ಅಂತ ಹೇಳಿ
ಮಾಡ್ಲಿ, ದುರಸ್ತಿ ಮಾಡ್ಲಿ.
ಹೇಳಿದ್ದಾರೆ ಸರ್, ಬಟ್ ಎಲ್ಲ ನಿಲ್ಸಿ ಮಾಡಿ ಅಂತ ಏನ್ ಹೇಳಿಲ್ಲ ಸರ್.
ದುರಸ್ತಿನೇ ಮಾಡಕ್ ಹೋಗ್ಬಿಟ್ಟು ಒಂದು ದುರಸ್ತಿ ಎಲ್ಲ ಮುಗಿಸ್ಬಿಟ್ರಾ?
ಎಲ್ಲ ನಿಲ್ಸಿ ಅಂತ ಹೇಳಿಲ್ಲ ಸರ್.
ಮುಗಿಸಿದ್ವಿ ಸರ್.
ಸುಮ್ಮನೆ ಕತೆ ಹೇಳ್ಬಾರ್ದು.
ಅದನ್ನ ಹೇಳ್ಬೇಕಲ್ವಾ?
ಇಲ್ಲ, ಆರು
ಅದನ್ನ ನೀವು ಫಾಲೋ ಮಾಡ್ಬೇಕಲ್ವಾ?
ಇನ್ನೊಂದ್ಸಲ ಏಯ್, ನಾನು ಇರೋದೇ ಹೇಳೋದಕ್ಕೆ, ಕೆಲಸ ಮಾಡೋದ್ ಬೇಕು ನೀನು ಅಷ್ಟೇ, ಗೊತ್ತಾಯ್ತಾ? ಏಯ್, ನೀವು ಅರ್ಜಿ ಬಂದು ಅಂತ ನೀನು
ಹೇಳುದು ಒಂದೊಂದ್ ಕೆಲಸ, ಒಂದೋ ಎರಡೋ ಕೆಲಸ ಹೇಳ್ತಾರೆ, ಬರ್ಕೊಂಡು ಅದನ್ನ ಆದ್ಯತೆ ಕೊಟ್ಟು ಮೂರ್ ಕೆಲಸ ಹೇಳದ್ವಲ್ಲ.
ಒಂದು ಸಲ ಫೋನ್ ಮಾಡಿ ಹೇಳಿದ್ಮೇಲೆ ಆ ಕೆಲಸ ಮಾಡ್ಬಿಟ್ಟು ಹೇಳ್ಬೇಕಾನೆ ನೀನು. ರೈತರುಗಳು ದಿವಸ ಬಂದು ಎಳಿತಾರ ಇಲ್ಲಿ? ಹೋಗಿ ಇವಾಗ ನೀನು ಎಷ್ಟೊತ್ತರಾಗ್ಲಿ ನನ್ಗೆ ಇಶ್ಯೂ ಮಾಡ್ಬಿಟ್ಟು ಫೋನ್ ಮಾಡ್ಬೇಕು ನೀನು. ಹೋಗ್ ಹೋಗ್. ನೀನ್ ಬಾ, ಇಪ್ಪತ್ತೊಂದನೇ ತಾರೀಕು ಸಿ ಎಂ ಬರ್ತಾರಲ್ಲ ಅವತ್ತು ಹಾಕ್ತೀನಿ ಬಾ ಅಲ್ಲ ಆ ಆಟನ, ಆ
ವಾರಕ್ಕೆ ಮೂರ್ ಸರಿ, ವಾರಕ್ಕೆ ಮೂರ್ ಸರಿ ನಾಲ್ಕು ಸರಿ ಕರೆದು ಕರೆದು.
ಸರ್ವೆ ಮಾಡ ಸರ್ವೆ ಮಾಡಿದ್ರೆ ಅಣ್ಣ, ಸರ್ವೆ ಮಾಡಿ ಬಂದಿದ್ ರೋಡಿಗೆ ಬಂದ ತಕ್ಷಣ ದುಡ್ಡು ಕೇಳ್ತಾರೆ ಎಲ್ಲಾರು.
ಸ್ಪಾಟಲ್ಲಿ ಸಸ್ಪೆಂಡ್ ಮಾಡಿಸ್ತೀನಿ ಬಾ ನೀನು.
ನಾವು ರೈತರ ಹತ್ರ ಕೇಳಿ ಮೇಡಮ್, ನಾವು ನಾವು ಓಪನ್ ಆಗಿ ಹೇಳ್ತೀವಿ, ನಾವು ರೈತರಾಗಿ ಸರ್ವೆ ಮಾಡಿದ ತಕ್ಷಣ ರೋಡಿಗೆ ಬಂದ ತಕ್ಷಣ ದುಡ್ಡು ಕೊಡ್ಬೇಕು.
ಏ ಸರ್ವೆ ನೀನ್ ಬೇರೆ ಇನ್ಯಾರು ಇದಾರನ್ಯಾ?
ಇವನ್ ಕೇಸ್ ವರ್ಕರು ಸರ್.
ಅದೇ ಇಲ್ಲ, ಇವ್ರದೇ ಸರ್ವೇದು ಒಂದು ಮಾಫಿಯಾ.
ಸರ್ವೆ.
ಈಗ ನಿನ್ ಗಮನದಲ್ಲಿರ್ಲಿ, ಕಟ್ಟಾಕ.
ಐದೆಲ್ಲ ಬ್ಲಾಕ್ ಕೇಳ್ತಾರೆ.
Mendu news network, ಸತ್ಯದ ಕನ್ನಡಿ.